ಹಾಂ, ಎಳ್ಳು ಹೋಳ್ಗೆ.
ಏನು ಮಾಡಕಂತೀರಿ? ಎಳ್ಳು ಹೋಳ್ಗೆ. ಅರ್ಷ ನೀನು?
ಆಯ್ತು, ಬೆಲ್ಲ ಕುಟ್ಟಾಕುಂತ
ಬೆಲ್ಲ ಬೆಲ್ಲ
ಬೆಲ್ಲ ಹಾಕ್ತಾನೆ.
ಹ್ಞೂ
ಎಷ್ಟೈತೆ
ಬೆಲ್ಲ
ಐತೆ.
ಅರಿಪ್ಲಲ್ಲ.
ಹ್ಞೂ ಪಲಾವ್ ಮಾಡತ್ತೀನಿ.
ನೀ ಏನು ಮಾಡಕಂತೀವ?
ದನಿ ಎತ್ತ ಮ್ಯಾಕ.
ಪಲಾವ್ ಮಾಡಕಂತೀಯ?
ಸ್ಪೆಷಲ್ ಪಲಾವ್ ಇವತ್ತ.
ಹ್ಞೂ ಚಾಚಿ ಮಿಕ್ಸಿ ಹಾಕಿ ಮಾಡ್ಬೇಕನ ಇದನ್ನ?
ಹ್ಞೂ ಹಾಂ, ಮಿಕ್ಸಿ ಹಾಕಿ ಮಾಡ್ತೀನಿ.
ದನಿ ಎತ್ತ.
ಫಸ್ಟ್ ಮಿಕ್ಸಿ ಇದನ್ನ ಎಳ್ಳು ಹುರ್ಕಂಡು ಮಿಕ್ಸಿ ಕಡಿದ್ನೆ ಫಸ್ಟ್.
ಹಾಂ ಹಾಂ
ಮತ್ತು ಹೊಳ್ಳಿ ಬೆಲ್ಲ ಅದನ್ನ ಕುದಿಸಿ ಮತ್ತೆ ಮಿಕ್ಸಿ ಹಾಕಿ
ಹ್ಞೂ
ಮಜಾ ಹಾಕಿ ನಾದಿ ಹೋಳಿಗೆ ಮಾಡತ್ತ.
ಮೈದಾ ಹಿಟ್ಟಿನಾಗ ಹೋಳ್ಗೆ.
ಹಿಟ್ಟು ನಾದ್ನವಲ್ಲ ಮ್ಯಾಕ.
ಹ್ಞೂ
ಹ್ಞೂ
ಏನು ಮಾಡತ್ತಿ ನಾನು ಮಾಮಿ ಈಗ ನೆಕ್ಸ್ಟ್?
ಹ್ಞೂ ಇದು ಕರ್ಚಿಕಾಯಿ.
ಕರ್ಚಿಕಾಯಿಗೆ ಬೆಲ್ಲ ಹಾಕತ್ತಿಲ್ಲ?
ಹ್ಞೂ, ಬೆಲ್ಲ ಹಾಕಿದೆ.
ಹ್ಞೂ
ಬೆಲ್ಲ, ಇದು ಏಲಕ್ಕಿ, ಶುಂಠಿ ಹಾಕಿ ಎಲ್ಲ ರೆಡಿ ಆಗ್ತದೆ.
ಹ್ಞೂ
ಕೊಬ್ಬರಿ ಹೆರ್ಕೊಂಬ ನಾನಿ ಅದು ಬಿಸಾದ ಹಾಕಿದೆ. ಸ್ವಲ್ಪ ಶೇಂಗಾ ಚಟ್ನಿ, ಇದು ಚಿಗಳಿ, ಎಳ್ಳು ಚಿಗಳಿ, ಎಳ್ಳು ಎಳ್ಳು ಹೋಳ್ಗೆ ಮಾಡಿ, ಎಳ್ಳು ಹೋಳ್ಗೆ, ಎಳ್ಳು ಹೋಳ್ಗೆ, ಈ ಕರ್ಚಿಕಾಯಿ ಎಳ್ಳು ಹೋಳ್ಗೆ ಮಾಡ್ಕೊಡ್ತೇವೆ ನಾಳೆ.
ಹ್ಞೂ ತಿಗಳಿ ಇದ್ರದ್ದು ಶೇಂಗಾ ಹೋಳ್ಗೆ, ಏ ಎಳ್ಳು ಹೋಳ್ಗೆ. ಹ್ಞೂ
ಅದಕ್ಕೆ ರೆಡಿ.
ಬಾ.
ಇವಾಗ ನೋಡ್ರಿಪ್ಪ, ದವಾಖಾನಿಗೆ ಹೋಗಿ ತೋರಿಸ್ಕೊಂಬಂದ್ವಿ. ಸ್ವಲ್ಪ ಸುಸ್ತು ಆಗತೈತ್ರಿ. ಆಮೇಲೆ ಬಾಯಾಗ ದುಳ್ದು ನೀರು ಬಂದಂಗೆ ಹೊಟ್ಟೆ ನೋವು ಆತಿತ್ತ. ಹೋಗಿ
ಕಾಲ್ದೊಳಗೆ ಐತನ ಬಾಯಿ ಜೋಡಿ ನೀರು ಬರ್ತಾವಂದ್ರ ಕಾಲ್ದೊಳಗೆ ಐತನ.
ಆ ಕಾಲ್ದುಳಿ ನಾನೇನು ಅದಂದ್ರೆ ಕಾಲ್ದುಳಿ ಆಗಿರ್ಬೇಕಂತ ಹೇಳಿ ಗುಳ್ಗೆ ಬರೆದು ಕೊಟ್ಟಾರಿ. ಗುಳ್ಗೆ ತೊಗೊಂಡಿನಿ. ಒಂದು ತಾಸು ಮಕ್ಕೋ ಮಕ್ಕೋ ಅನ್ನತ್ತಾರ ಇವ್ರು.
ಯಾವ್ದು
ಮಕ್ಕೊಂಬಿಡ್ತೇನೆ. ಪಾಪ ಅವ್ರು ಕಡುಬು ಅದೆಲ್ಲ ಹೋಳ್ಗೆ ಅದೆಲ್ಲ ಮಾಡತ್ತಾರ. ನಾನು ಮಕ್ಕೋಬೇಕು ಹಂಗೆ ಅನ್ಸತೈತಿ, ಬೇಜಾರು ಅನ್ಸತೈತಿ.
ಹ್ಞೂ, ಏನಾಗಲ್ಲ ತಗೋ, ಬೇಜಾರ ಏನಾಗಲ್ಲ.
ದೇವತಸ್ನೆ
ಅವ್ರು ಉತ್ತರ ನಾನು ಅದನ್ನ ಬೇಯಿಸ್ತೇನೆ ಲಗು.
ಹಾಂ, ಈಗ ಒಂದು ಅರ್ಧ ತಾಸು ಮಕ್ಕೊಂಡೆ ಫುಲ್ ಚೊಕ್ಕಾಕೆನ.
ಹ್ಞೂ, ಎಳ್ಳು ಹೋಳ್ಗೆ ಮಾಡಿ ಮಕ್ಕೋ ಮಕ್ಕೋ. ಅವ್ರು ಎಳ್ಳು ಹೋಳ್ಗೆ ಮಾಡ್ತಾರೆ, ನಾನೀಗ ಇದನ್ನು ಬೇಯಿಸ್ತೇನೆ ಅಷ್ಟೇ.
ಹ್ಞೂ ಹ್ಞೂ
ಮೂರು ಮಂದಿ ಅದಾರ ಈಗ ಸದ್ಯಕ್ಕೆ ಖಾಲಿ. ಈಗೇನು ಮಾಡ್ತಿದ್ ನೀನೇ ಸುಮ್ಮ ಮಕ್ಕೋ ಮಕ್ಕೋ.
ಹ್ಞೂ
ಮ್ಯಾಗ ಬಿಡತ್ತೆ.
ಅಲ್ಲಿ ಎಲ್ಲ ರೆಡಿ ಆತ, ಅಲ್ಲಿ ಉದ್ದಾಕ ಬರೀ ಬಾ.
ಏನು
ಹಾಂ.
ನೀರು ಕೊಡ್ಬಾ ಕೊಡ್ತೀನಿ.
ನೀರು ಖಾರ ಹತ್ತಬ ಇದು ಮಾಡಬೇಡ.
ಚಾಚಿ ಆದ?
ಹೋವ. ಹ್ಞೂ, ಎಳ್ಳು ಹೋಳ್ಗೆ ಬೆ ಇದು ಮಾಡಿದ್ನೆ,
ಒಂದು ದನಿ ಎತ್ತ ಮ್ಯಾಕ.
ಹಾಂ
ಬೇಸಿದ್ನೆ. ನೀವು ಉದ್ದು ಕೊಟ್ರೆ ನಾ ಬೇಸಿದೆ ಅಷ್ಟೇ.
ಹಾಂ ಹ್ಞೂ ಹ್ಞೂ
ನೀನು ಕೂಡ ಬೇಸಿದೆ. ಈಗ ಕರ್ಚಿಕಾಯಿ ಮಾಡೋದು ಬೇಕಾ?
ನನಗೆ ನೀ ಹೇಳದ ಅದೇನು ಮಾಡಕೈತಿ?
ಕರ್ಚಿಕಾಯಿ. ದಾದಿ ಏನು ಮಾಡಕಂತೀಯ?
ಖರ್ಚಿಗೆ ಮಾಡಕತ್ತೀನಿ ನೋಡುವ. ಮತ್ತು ನಾಳೆ ಹೋಗ್ತಾರ ಅರಿಪರ್.
ಹ್ಞೂ
ಮತ್ತು ಮೊಮ್ಮಕ್ಳು ಹಂಗೆ ಹೆಂಗೆ ಕಳಿಸ್ಬೇಕುವ?
ಹಾಂ ಹ್ಞೂ
ಭಾಳ ದಿನಕ್ಕೆ ಬಂದಾರ, ಮತ್ತು ಎಂಟು ಹತ್ತು ದಿನ ಅದಾರ. ಆ ಕಡೆ ಸಿಹಿ ಮಾಡಿ ಕಟ್ಟಿ ಕಳಿಸ್ಬೇಕಂತ ಎಳ್ಳು ತೊಗೊಂಬಂದ್ವಿ, ಎಳ್ಳು ಹೋಳ್ಗೆ.
ಹಾಂ ಹ್ಞೂ
ಇದು ಕರ್ಜಿಕಾಯಿ ಒಟ್ಟು ಶೇಂಗಾ ಹಿಂಡಿ ಅರ್ದಿಟ್ಟಿನಿ.
ಹ್ಞೂ ಹ್ಞೂ
ಶೇಂಗಾ ಹಿಂಡಿ ಮಾಡಿ ಮುಂಜಾನೆ ಏನಾರ ಒಟ್ಟು ಬಿರಿಯಾನಿ ಅನ್ನ ಪಲ್ಯವು ಒಟ್ಟು ಚಿಕನ್ ಮಾಡಿ ಕಟ್ಟಿ ಕಳಿಸ್ಬೇಕಂತ.
ಹ್ಞೂ ಹ್ಞೂ
ಹ್ಞೂ, ಮತ್ತೆ ಯಾವಾಗನ ಬರೋರು ಅವರು.
ಹ್ಞೂ ಮೂರು ವರ್ಷ ಆಯ್ತನ ಅವ್ರು ಬರಲಿಲ್ಲ.
ಹಾಂ, ಬರೋರ ಮೂರು ವರ್ಷ ಆತು. ಲವ್ ಲವ್ ಬರೋಲ್ಲ ಬಿಡೋದಿಲ್ಲ.
ಹ್ಞೂ ಹ್ಞೂ
ಅಕ್ಕ ಬಂದಾರ. ಅಕ್ಕ ನೀನು ಹೋಗಿ ಅರ್ಬಿ ತೊಗೊಂಬಂದಾರ ಮುಂಡ್ರಿಗೆ ಹೋಗಿ ಅವ್ರಿಗೆ ಹಂಗೆ ಹೆಂಗೆ ಕಳ್ಸ್ಬೇಕಂತಂದು ಅವ್ರ ಮಾವನ ಯೋ ಮಾಮಿ ಹೋಗಿ ಹಂಗಂತ ಹೋಳ್ಗೆ ಮಾಡಕಂತೀವಿ, ನಾಳೆ ಕಟ್ಟಿ ಕಳಿಸ್ತೀವಿ.
ಹಾಂ ಹಾಂ ಹ್ಞೂ
ಹ್ಞೂ ಹ್ಞೂ
ಅದು ಹಂಗಾದ್ರೆ ಎಳ್ಳು ಹೋಳಿಗೆ.
ಹ್ಞೂ, ಎರಡು ಹೋಳಿಗೆ ರೆಡಿ ಆದವು ಈಗ.
ಹ್ಞೂ ಈಗ ಕರ್ಜಿಕಾಯಿ ಒಂದು ಮಾಡಿಬಿಟ್ರೆ ಅದು.
ಹ್ಞೂ, ಏಳು ಹೋಳಿಗೆ ಇದು ಬುಟ್ಟಿಗೆ ತುಂಬಿದ್ದು ರೀ ನಾವು.
ಹ್ಞೂ.
ನಮ್ಮ ಸೈರ ಉದ್ದಾಕುಂತ್ಲ ಲಗು ಲಗು ಉದ್ದ ಸೈರ ಲಗು ಲಗು ಖರ್ಚಿಗೆ ಮಾಡೋಣ. ನಮ್ಮಮ್ಮ ಹುಳಿ ಮಾಡ್ಕೊಡಕ್ಕೆ ಕುಂತ್ಲೀಗ ಲಗು ಲಗು ಹುಳಿ ಮಾಡಕ್ಕೆ ಕೊಡ್ತಾಳೆ. ಅರ್ಶಿ ಬಾ ಲಗು ಎದ್ದ ಹೊರಗೆ ಬಾ ಪಟ್ಟನ್ ಬಾ ಬಾ.
ಬಾವಾ ಬಡ ಬಡ.
ಅರ್ಶಿಯ ಉದ್ದ ಕುಂತ್ಲ, ನಮ್ಮಮ್ಮ ತುಂಬ ಕುಂತ್ಲ, ಸೈರ ಉದ್ದ ಕುಂತ್ಲ. ಹಾಂ ಕುಡಿವ ಲಘು ಲಘು ಉದ್ರಿ. ನಾನು ನಾನು ತುಂಬ್ತಾನೀಗ.
ಹಾಂ, ಇಟ್ಟೆ ನೋಡು ಮಲ್ಯ ನೀರ ಯವ್ವ ಬುಡಕ್ಕೆ ಇಟ್ಟೆ ನೋಡಲ್ಲ.
ಆರಿಪಾಗ ಆರಾಮಿಲ್ಲಲ್ಲ, ಅದಕ್ಕೆ ಅವ್ರ ನಾನಿ ನೀರು ತುಂಬಿಟ್ಟನು.
ಪಲ್ಯ ಬುಡಕ್ಕೆ ನೀರು ಇಟ್ಟೆ ನೋಡಿ ಆರ್ ಎಕ್ಸ್ ಅರ್ಲಕ್ಸ್ ಹಾಕಿ.
ಓರೆಕ್ಸ್ ಓರೆಕ್ಸ್ ಪುಡಿ ಹಾಕಿ ನೀರು ಕುದಿಸಿ ನೀವು ಓರೆಕ್ಸ್ ಪುಡಿ ಹಾಕಿ ಇಟ್ಟಾಳ, ಅದನ್ನ ಕುಡಿತೇನೆ ಅಂದ್ಲ, ಅದು ಕುಡಿಯುವ ಅಂತ ಹೇಳ್ದ ಅವ್ರ ನಾನಿ.
ಇವಾಗ ಎಳ್ಳು ಹೋಳ್ಗಿ ಮಾಡೋದಾತ್ರಿ, ಈಗ ಕಡುಬು ಮಾಡತೈತಿ.
ಕರ್ಚಿಕಾಯಿ ಕಡಬಲ್ಲ
ಕರ್ಚಿಕಾಯಿ ಕರ್ಚಿಕಾಯಿ ಯಾವ್ದು?
ಕರ್ಸಿ ಅದನ್ನ ಹಿಟ್ಟು ಕೊಡು. ಹಾಂ,
ನೋಡಿ ಎಲ್ಲರೂ ಮಾಡಕ್ ಕುಂತಾರೆ ಕರ್ಚಿಕಾಯಿನ.
ಇವ್ರಿಬ್ರು ಹಿಟ್ಟು ಕೆಡ್ಸಾತಾರ್ರಿ, ಹಮೀದ ಮತ್ತ ರಿಜ್ಜು.
ಎದ್ದಾಳ್ರಿ ನೀವು ಮ್ಯಾಕ್ ಎದ್ದು ಬಿಡ್ರಿ.
ಏ ಹಮೀದ ಉದ್ದಿದ್ದಿದೆ, ಇದು ಹಮೀದ ಉದ್ದಿದ್ದಿದೆ.
ಇಷ್ಟ್ ಕಡುಬು ಆದ್ವಾಗ್ಲೆ ಕರ್ಚಿಕಾಯಿ.
ಹ್ಞೂ ಅಷ್ಟು ಅದು ಕಡಬಲ್ಲ ಕರ್ಚಿಕಾಯಿ.
ಕಡುಬು ಕಡುಬು ಅಂತ ಎದಕ್ಕಂತ ಕರ್ಚಿಕಾಯಿ ಅಲ್ಲ,
ನಾನಿಲ್ಲ ಮಕ್ಕೊಂಡೇನ್ರಿ, ಇವ್ರು ಕರ್ ಕಡುಬು ಮಾಡತ್ತಾರ. ಫುಲ್ ಸುಸ್ತು ಅಂದ್ರೆ ಸುಸ್ತು ರೀ.
ಕರ್ಚಿಕಾಯಿ ಅಂತವಾ.
ಕರ್ಚಿಕಾಯಿ, ಹಾಂ ಕರ್ಚಿಕಾಯಿ ರೀ, ಕರ್ಚಿಕಾಯಿ ಮಾಡತ್ತಾರ. ನನಗದು ಓ ಆರ್ ಎಸ್ನೊಳಗೆ ಓ ಆರ್ ಎಸ್ ಪುಡಿ ಇತ್ತು ರೀ, ಬಿಸಿನೀರೊಳಗೆ ಹಾಕಿ ಕೊಟ್ಟಾರ, ಅದು ಕುಡಿದೆ ನಾನು. ಅದು ಒಂದಿನ ಮಾಡ್ಬೇಕಂತ ರೀ ಕುಡಿಯೋದು, ಹಾಗಾಗಿ ಸ್ವಲ್ಪ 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 ಕುಡಿಯತ್ತೀನಿ ನಾನು. ನಾನು ಇವಾಗ ಗುಳಿಗೆ ಅದೆಲ್ಲ ತಕೊಂಡು ಮಕ್ಕೊಂಡೆ ರೀ. ಸ್ವಲ್ಪ ಹಾಲು ನಾವು ಇದು ಮಾಡಿದ್ರೆ ಬಿಸಿ ಅನ್ನ ಮಾಡಿದ್ದೆ ನಾನು. ನಾನು ಪಲಾವ್ ಮಾಡಿದ್ದೆ ಮುಂಜಾನೆ. ಆ ಪಲಾವ್ ಬೇಡ ಮಜ್ಜಿಗೆ ತರ್ತೇನೆ ಅಂದರಿ ರಾಜಮಾಮ, ಮಜ್ಜಿಗೆ ಇಲ್ಲ ಅಂತಂದ. ಮತ್ತೆ ಹಾಲು ಅನ್ನ ಉಂಡು ಕುಂತಿದ್ದೆ ರೀ. ಅದಿಲ್ಲ ಕಡೆ ಇದು ಕರ್ಚಿಕಾಯಿನ ಸೈರಾಗ ಬೇಸರ ಆಗತ್ತೈತ್ರಲ್ಲ, ಜಳ ಭಾಳ ಐತ್ರಿಪ್ಪ. ಇದು ಗಾಳಿ ನೋಡ್ರಿ ಇಲ್ಲಿ ಎಷ್ಟು ಎರಡೂವರೆ ನನಗರ ಹೊಟ್ಟೆ ಇದು ನೋವಾತ್ಬಿಟ್ಟೈತ್ರಿ, ಡೀಸೆಂಟ್ ಹತ್ಬಿಟ್ಟೈತಿ ನನಗೂ. ಸುಮ್ಮನೆ ಗು ತರಿಸ್ಕೊಂಬಂದೀವಿ, ಗುಳಿಗೆ ಕೊಟ್ಟಾರಿ, ತೊಗೊಂಡು ಸುಮ್ಮನೆ ಮಕ್ಕೊಳ್ಳೋದಾಗೈತಿ. ಸುಸ್ತಂದ್ರೆ ಸುಸ್ತು.
ಬೆಳಗ್ಗೆ ಕೊಟ್ಟಿದ್ರೆ ನಾನಿ ಇದು ಹಾಲು ಬಿಸ್ಕೆಟ್ ಇದ್ದಿದ್ದಾರೆ ನಾನು, ಅದು ಪೂರಾ ವಾಂತಿನ ಆತು. ಹಾಗೆ ಮತ್ತು ಈಗ ಹಾಲು ನೋವಿನಲ್ರಿ ಸ್ವಲ್ಪ ಸಮಾಧಾನ ಆತು. ಮತ್ತು ಗುಳ್ಗೆ ತೊಗೊಂಡಿದ್ದೀನಿ. ಅದು ಓ ಆರ್ ಎಸ್ ಬರೆದು ಕೊಟ್ಟರಿ. ಅಲ್ಲೇ ನಮ್ದು ಓ ಆರ್ ಎಸ್ ಇದು ಸಿಗ್ತೈತಿ ನೂರು ರೂಪಾಯಿಗೆ ನಾಲ್ಕು. ಇಲ್ಲಿ ಓ ಆರ್ ಎಸ್ ಇದು ಪುಡಿ ಸಿಗ್ತೈತಿ, ಪುಡಿ ಸಿಗ್ತೈತಿ ರೀ. ಅದು ನೀರೊಳಗೆ ಬಿಸಿ ನೀರೊಳಗೆ ಹಾಕಿ ಮುಂಜಾನೆ ಹತ್ರ ಸಂಜೆ ಮಟ್ಟ ಆದ್ಬಿಡ್ತೈತೆ ರೀ ಅವು ಕುಡಿಯೋದು. ಸ್ವಲ್ಪ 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 ಕುಡಿಬೇಕಂತ, ಹಾಗಾಗಿ ಸ್ವಲ್ಪ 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 ಕುಡಿಯತ್ತೇನೆ ನಾನು. ಬಿಸ್ಲಿಗೆ ನೋಡ್ರಿ ಇಲ್ಲಿ ಇಲ್ಲಿ ಕಡುಬು ಕರ್ಜಿಕಾಯಿ ಎಲ್ಲ ಮಾಡಿ ರಗಡ್ ರಗಡ್ ಆತ.
ಹೌದಾ?
ಅಂಥದ್ರೊಳಗು ರೋಜಾನು ಅದ ರೀ ಮಾಮಿ ಇವತ್ತು. ಯಾಕೆ ಮಾಮಿ, ಯಾಕೆ ರೋಜಾದಿ?
ಹ್ಞೂ. ಅಲ್ಲಿ ಮದುವೆಗೆ ರೋಜಾ ಇರ ಅಂತ ಹೇಳಿದ್ರೆ ಅದಕ್ಕೆ ರೋಜಾ ಇರ್ಬೇಕು.
ಹ್ಞೂ ರೋಜಾ ಇರ್ತಾರಂತ್ರಿಪ್ಪ ಇಲ್ಲಿ. ನಮ್ಮ ಕಡೆ ಇಲ್ಲ ರೋಜಾ ಇದೆ ಮಾಡ್ರ.
ಎಲ್ಲ ಇರ್ತಾರ, ಈ ಬೂಡಿ ತುಂಬ್ತಾರ, ಅಲ್ಲಿ ಬೀಡ ತೆಗೆದು ಬಿಡ್ತಾರ ನಮ್ಮ ಕಡೆ ಎಲ್ಲ.
ಹಾಂ ಉಡಿತು. ಹ್ಞೂ ಹ್ಞೂ
ಯಾರು ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ ಅಂತ ಅನ್ನೋದಾಕತಿ ಅಲ್ದೆ, ಅದಕ್ಕೆ ಬೀಡ ತೆಗೆದು ರೋಜಾ ಅಂತ ಇದು ಮಾಡ್ತಾರೆ ಮದುವೆ.
ಹ್ಞೂ ಓಹೋ ಹೌದು, ಒಬ್ಬೊಬ್ರು ಹಂಗೆ ಮಾಡ್ತಾರೆ, ಅವ್ರು ಹಿಂಗೆ ಮಾಡ್ತಾರೆ.
ಹ್ಞೂ. ಇಲ್ಲೇ ಹಳ್ಳಿ ಒಳಗೆ ರೋಜಾ ಇದೆ.
ರೋಜಾ ಇರ್ತಾರೆ.
ಹ್ಞೂ.
ಹ್ಞೂ ರೋಜಾದ್ರಿಪ್ಪ.
ಮದುವೆ ರೋಜಾ ಇಟ್ಟು ಬೀಡ ಇದು ಮಾಡಿದ್ರೆ ಚಂದ ಕಾಣ್ತದೆ ಮಾಡ್ತಾರೆ.
ಹ್ಞೂ ಕೆಲಸ ಮಾಡಿ ಮಾಡಿ ರಗಡಾಗೈತ್ರಿ ಇವ್ರಿಗೆ ಮೂರು ಜನ.
ಹ್ಞೂ,
ನಮ್ಗೆ ಆರಾಮೆಲ್ಲ ಮಕ್ಕೊಂಡ್ಬಿಟ್ಟಿನಿ.
ಹ್ಞೂ.
ಹೋಗ್ಬೇಕೇನು ಮಾಮಿ ಇವಾಗ?
ಹ್ಞೂ, ಕರೆಕ್ಟ್ ಬಂದಿದ್ರೆ ಏಳು ಗಂಟೆಗೆ ಹೋಗ್ಬೇಕು.
ಹ್ಞೂ ಹ್ಞೂ ಓಕೆ. ಹಾಂ, ಇಲ್ಲಿ ಹೊಟ್ಟೆ ಭಾಳ ನೋವಾತಿತ್ರಿ ನಂದು. ಮತ್ತು ನಮ್ಮ ನಾನಿ ಕಾಲ್ದೊಳಿ ತೆಗೆದ್ರೆ ಕಡಿಮೆ ಆಕೈತಿಲ್ವ ನಾನಿ?
ಹಾಯ್, ಕಡಿಮೆ ಆಕೈತಿ.
ಹಾಂ
ನಾಳೆ ಹೋಗೋ ಮುಂದೆ ಒಂದಿನ ಒಂದು ಸಲ ತಗೊಂಡು ತೆಗಿತೀನಿ, ಕಡಿಮೆ ಆಕೈತಿ.
ಹಾಂ ಆಯಿತು.
ಹಾಂ ಹಾಂ.
ಇಲ್ಲೇ ಸೇರ ಮತ್ತು ಹರ್ಷ ಊಟ ಮಾಡತ್ತಾರಿ ಪಲಾವ್. ನನಗೆ ರಾಜು ಮಾಮು ಇದು ತೊಗೊಂಬಂದಿದ್ರಿ ಮತ್ತು ಹೋಗಿ ಬಿದ್ರಳಿಗೆ ಮೊಸರು. ನಾನು ಮೊಸರನ್ನ ಉಂಡ್ರಿ. ಇಲ್ಲಿ ಯಾರು ಮೊಸರು ಮಾಡಲ್ಲ ಅಂತ ಈಗ ಬಿಟ್ಟಾರಂತ ಎಲ್ಲರೂ.
ಜನ ಎಲ್ಲ ಇದ್ದಾರೆ.
ಹ್ಞೂ ಹಾಂ
ಈಗ ಹಾಲು ಹಾಕ್ತಾರವ, ಯಾರು ಮಾಡ್ಬೇಕು?
ಯಾರು ಮಾಡಂಗಿಲ್ಲ.
ಮಾಡಂಗಿಲ್ಲ. ಅಲ್ಲಿ ಇದೈತಲ್ರಿ ಇವತ್ತು ಅರ್ಶಿನ, ಅಲ್ಲಿ ಹೋಗ್ಯಾರ ಎಲ್ಲರೂ. ಇವಾಗ ಊಟ ಮಾಡೋ ಟೈಮ್ ಆತಲ್ರಿ. ನಮ್ಮ ಮಮ್ಮಿ ಎಗ್ ರೈಸ್ ಕೊಟ್ಟು ಕಳ್ಸಿದ್ರ. ಇಲ್ಲಿ ಎಗ್ ರೈಸ್ ಊಟ ಮಾಡತ್ತ. ಇವ ಒಳಗೆ ಹೋಗಿ ಊಟ ಮಾಡೋ ಹೋಗ್ರಿ ಇವ, ನೀನು ಹಿಂಗೆ ಮಾಡಿ ಹೊಟ್ಟೆ ನುಸಾತಿದ್ ನಂದು.
ಇಲ್ಲಿ ಯಾರಿಲ್ಲ, ನೀನಿದ್ದಾಗ ಹೆಂಗ ಜನ ಇತ್ತು ಬಾ, ನಾವಿದ್ದಾಗ ಯಾರಿಲ್ಲ.
ಇನ್ನೂ ಕಡಿಮೆ ಆಗೋಲ್ತ್ರಿಪ್ಪ.
ಪಾಪ ಈಕಿಗೆ ಎಷ್ಟು ದಿನ ಆದ್ರೂ ಓಡಾಡಿ ಮಕ ಸಣ್ಣದಾಗೈತಿ.
ಹಾಂ ಏನು ಮಾಡೋದು ಹಂಗೆ ಮತ್ತೆ.
ಹ್ಮ್.
ನಾವಂತ ಹಾಕಿ.
ಇಲ್ಲಿ ನಮ್ಮ ನಾನಿಯೇ ಮಜ್ಜಿಗೆ ಮಾಡಿಕೊಟ್ಟಿದ್ರಿ. ಮೊಸರಿತ್ತ, ಹಾಗಾಗಿ ಮಜ್ಜಿಗೆ ಮಾಡಿ ಸ್ವಲ್ಪ ಕುಡಿತೀನಿ ಇದು ಸ್ವಲ್ಪ ತಣ್ಣಗಾತಂದ್ರೆ ಚಲೋ ಆಕೈತಿ.
ಗಾಳಿ ಬಿಟ್ಟತ್ತಿ ಒಳಗ.
ಹೌದು, ಗಾಳಿ ಬಿಟ್ಟೆ ಸ್ವಲ್ಪ ಯಾಕೆ ಸೊಳ್ಳೆ ಭಾಳ ಕಡೆ ಆತ್ಬಿಟ್ಟವ್ರಿ.
ಯಾಕ ಲೈಟ್ ಹಚ್ಚಲ್ಲ?
ಲೈಟ್ ಇಲ್ಲ.
ಯಾಕ?
ಚಾ ಕುಡಿದ್ರೇನು ಬೇ ನಾನಿ? ನಿಂದ ರಾಜಮಾಮು ಆತ ಚಾ?
ಹಾಂ, ಚಾ ಕುಡ್ದವ. ಈಗ ಚಾ ಕುಡ್ದಿರಲ್ಲ, ಅವು ಇದ್ವಲ್ಲ ಬಟ್ರ ಎದ್ಗೆ ತಿಂದ್ರೆ ಅವನ್ನ ಹೊಟ್ಟೆ ನೋವು ಹೆಂಗೈತಿವ?
ನಮ್ಮದು ಆತ್ವಾ? ತಿಂದೆ. ಕಡಿಮೆ ಆಯ್ತು ಬೇವ, ಸ್ವಲ್ಪ ಗುಳ್ಗೆ ತಗೊಂಡು ಕಡಿಮೆ ಆಗೈತಿ.
ಕಡಿಮೆ ಆಗೈತೆ ಹೊಟ್ಟೆ ನೋವು? ಏನೇ ನಮ್ಮ ಡಾಕ್ಟ್ರ್ ಅಂತಲೇ ಬರೋಣ.
ಇಲ್ಲ ಇಲ್ಲ ಕಡಿಮೆ ಆಗೈತಿ.
ಕಡಿಮೆ ಐತೆ. ಗುಳ್ಗೆ ತೊಗೊಂಡೆ ನೀನು ರಾತ್ರಿ?
ಎಲ್ಲ ಖಾಲಿ ಆಗ್ಯಾವ ಗುಳ್ಗೆ.
ಹೌದಾ?
ಒಂದು ದಿನದ ಅಷ್ಟ ಕೊಟ್ಟಿದ್ರು ಅವ್ರು.
ಇನ್ನೊಂದು ಇತ್ತಾನ ಗುಳಿಗೆ ತೊಗೋಬೇಕಾಗಿತ್ತು.
ಅದು ಒಂದು ಐತಿ ತೊಗೊಂಡು ಕಡಿಮೆ ಆತ, ಅದು ಕಡಿಮೆ ಆತ.
ಹ್ಞೂ, ಉಬ್ಬಳಿಕೆ ಆಗೋದು ಹೆಂಗೈತಿ? ಕಡಿಮೆ ಆಗೈತೆ.
ಹಾಂ
ಹ್ಞೂ, ನೀನು ಒಂದು ತುತ್ತು ಕೂಳು ಇದ್ದಿಲ್ಲವ ಯವ್ವ, ನಮ್ಮನ ಹಂಗೆ ಮಕ್ಕೊಂಬಿಟ್ಟೆ ನೀನು.
ಮ ಮಜ್ಜಿಗೆ ಮಜ್ಜಿಗೆ ಕುಡಿದ್ನಲ್ಲ, ಅದ ಹೊಟ್ಟೆ ತುಂಬ್ತ, ಇಲ್ಲದಾದ್ರ ಇದಾಕಿತ್ತು.
ಹಾಂ ಹಾಂ, ಒಂದು ಕೂತಿದ್ದಿಲ್ಲ ಮೊಸರು ಅನ್ನೋದು ಹಂಗೆ ಹಿಟ್ಟು ಪ್ಯೂರಿ ಆಗಿತ್ತು ಎಲ್ಲಾರ ಮೊಸರು ಸಪ್ಪಗ ನೀನು.
ಕಡಿಮೆ ಆತು ತಗೋ ಈಗ.
ಹ್ಞೂ, ಜಳನ ಜಗ್ಗತ್ಯಾ ನಮ್ಮೂರಾಗ ಏನು.
ಹ್ಞೂ, ನೀರಿನ ಸಂಬಂಧ ಐತಿ ಬೇ ಇನ್ನೂ ಸ್ವಲ್ಪ.
ಚಪಾತಿ ಮಾಡೋ ಆತನ ಐತೆ, ಇನ್ನೂ ಸ್ವಲ್ಪ ಐತೆ. ಲಘು ಲಘು ಮಾಡಿರಿ, ಲಘುನ ಬಿಸಿಲು ಹತ್ತದ್ರಾಗ ನಾವು ಹೋಗ್ಬಿಡನ್ರಿ.
ಹಾಂ ಹಾಂ
ಹತ್ತರ ಬಸ್ಸಿಗೆ ಹೋಗನ್ರಿ, ಹನ್ನೊಂದರ ಬಸ್ಸಿಗೆ ಹೋಗನ್ರಿ?
ಹತ್ತರ ಬಸ್ಸಿಗೆ ಹೋಗೋಣ ತಗೋ, ಇಲ್ಲ ಹನ್ನೊಂದರ ಬಸ್ಸಿಗೆ ಹೋಗೋಣ.
ಹತ್ತಿರ ಹತ್ತರ ಬಸ್ಸಿಗೆ ಹೋಗನ್ರಿ.
ಹಾಂ
ಲಘು ದುಡುಕಾಗ್ಬೇಕು ನೋಡಂಗಾರ.
ಹಾಂ ಹಾಂ
ಈಗ ಏನು ಮಾಡಕ್ಕಂತ ಅಡುಗೆ?
ನೀವು ಮಾತಾಡಕ್ಕೆ ಬಂದಿರೋದು ಏನಪ್ಪ ಅಂತಂದ್ರೆ ಕಮೆಂಟ್ಸ್ ಬಗ್ಗೆ ಕಳ್ಸಕದ್ರ ಎಲ್ಲಾರ ನೀವು ಸಕಿನ ನೀವೇನು ಕೊಡ್ಸಂಗಿಲ್ಲ, ನಿಮ್ಮ ತಮ್ಮರಿಗೆ ಅವರ ಕೊಡಿಸ್ತಾರ, ಅವರ ಮಾಡ್ತಾರ.
ಹ್ಞೂ ಅವ್ರ ಕೊಡಿಸ್ತಾರ, ಅವ್ರ ಮನೆಗೆ ತಿಂದು ಉಂಡು ಬರ್ತೀರಿ.
ಯವ್ವ ಬೇಡ ಯವ್ವ, ನನ್ನ ಮಗಳು ಚಲೋ ಇದ್ರೆ ನಮಗೆ ಚಲೋ ಇದ್ದಂಗೆ. ನನ್ನ ಮಗಳಿಗೆ ಕಷ್ಟ ಬರ್ಲ್ದಂಗೆ ನೋಡ್ಕೊಳ್ಳೋದು ಅವ್ರ ಕರ್ತವ್ಯ ಏನವ.
ಹ್ಞೂ
ನನ್ನ ಮಗಳು ಒಟ್ಟು ಕಷ್ಟ, ಆಕೆ ಕಷ್ಟ ಬಂದ್ರೆ ನಮಗೆ ಕಷ್ಟ ಬಂದಂಗನ. ಆಕೆ ಕುಲು ಕುಲು ನಕ್ರ ಚಲೋ ಇದ್ರೆ ನಾವು ಚಲೋ ಇದ್ದಂಗೆ.
ಹ್ಞೂ
ನನ್ನ ಮಗಳು ಚಲೋ ಇರ್ಬೇಕು, ನಾನು ಅಷ್ಟ ಬೇಡ್ಕೊಳ್ಳೋದು ಅಲ್ಲ ತಲಗ ಏನೋ.
ಹ್ಞೂ
ನನ್ನ ಮಗಳು ಚಲೋ ಇರ್ಬೇಕು, ನನ್ನ ಮಗಳು ನಾವು ಎತ್ತರ ಬೆಳಿಬೇಕು, ಚಲೋ ಇದ್ರೆ ನಾವು ಚಲೋ ಇದ್ದಂಗವ.
ಹ್ಞೂ
ಹಾಂ, ನನ್ನ ಮಗಳು ಕಷ್ಟ ಬಂದ್ರೆ ನಮಗೆ ಕಷ್ಟ ಬಂದಂಗೆ. ನನ್ನ ಮಗಳು ಚಲೋ ಇರ್ಬೇಕು ಏನವ.
ಹ್ಞೂ ಹ್ಞೂ
ಹಾಂ, ನಮ್ಗೆ ಏನು ಕೊಡೋದು ಬೇಡವ, ತೊಗೊಳೋದು ಬೇಡ, ಏನು ಬೇಡ. ಆಕೆ ಚಲೋ ಇದ್ರೆ ನಮ್ಗೆ ಕೊಟ್ಟಂಗೆ ತೊಗೊಂಡಂಗೆ ಅಷ್ಟ ನಮ್ಗೆ ಏನೋ.
ಹ್ಞೂ ಹ್ಞೂ
ಹಾಂ, ಆಕೆ ನಮ್ಮ ಮಕ್ಳದ್ದು ನಾವು ಕೊಟ್ಟಾತಿರ್ಬೇಕು, ಮಾಡತ್ತಿರ್ಬೇಕು. ನಾವು ನಾವು ಕೊಡ್ತೇವೆ ಆಕೆಗೆ, ಆದ್ರೆ ಆಕೆ ನಮ್ಗೆ ಚಲೋ ಇರ್ಬೇಕು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಕಷ್ಟ ಬರಲ್ದಂಗೆ.
ಅದ ಕಮೆಂಟ್ ಮಾಡತ್ತಿದ್ರ ಬೇ, ನೀವು ಅಲ್ಲೇ ಹೋಗಿ ಬರ್.
ಹಾಂ, ಅಲ್ಲ ತಲ ಕಾಯ್ಕೆ ಬರ್ಬೇಕು ಆಕಿನ.
ಹಾಂ
ಹ್ಞೂ, ನಾವು ಅದ ಬೇಡ್ಬೇಕು ನಮಗೇನು.
ಇವು ಭಾಳ ದಿನ ಆತ್ ಬಂದ ಇಲ್ಲ,
ಹ್ಞೂ
ಹಾಂ, ಬಂದೇ ಇಲ್ಲ.
ಏನಿಲ್ಲ. ನಾವಿದೇನು ಮಾಡೋದು ಭಾಳ ಏನಿಲ್ಲ, ಇರೋದು ಒಬ್ಬಾಕಿ ಅದಾಳ.
ಏ ಹಾಂ, ಈಗ ನಿಮ್ಮನ್ನ ಕಳಿಸ್ಬೇಕಾದ್ರೆ ನನಗೆ ಕುತಿಕ್ ಬಂದೈತಿ.
ಹ್ಞೂ.
ಇನ್ನೊಂದು ಎರಡು ದಿನ ಇರಲಿಲ್ಲಲ್ಲಪ್ಪ ನನ್ನ ಮೊಮ್ಮಕ್ಳು, ಭಾಳ ದಿನಕ್ಕೆ ಬಂದಿದ್ದು ಅಂತಂದು.
ಇಲ್ಲ ತಗೋಕೇವಿ, ಮತ್ತೆ ಬರ್ತೇವೆ ಬಿ, ಮತ್ತೆ ಬರ್ತೀವಿ.
ಹಾಂ ಹಾಂ
ರಿಜ್ಜನ್ ಮುಂಜಿ ಕಾರ್ಯ ಅದೆಲ್ಲ ಮಾಡಿಸ್ರಿ, ಮತ್ತೆ ಬರ್ತೀವಿ.
ಹಾಂ ಹಾಂ, ನೋಡೋಣ. ಮುಂಜಿ ಕಾರ್ಯ ಮಾಡಿಸ್ಬೇಕ, ನೋಡೋಣ.
ಹಾಂ ಹ್ಞೂ ಹ್ಞೂ
ದೇವ ಅಲ್ಲ ತಲ ಹೆಂಗೆ ಕೂಡ್ಸ್ಕೊಡ್ತಾನ, ಅವನ ಕಡೆ ಭಾರ ಅದ.
ಅದಂತೆ.
ಹಾಂ, ಏನೋ ಅವ ಕಣ್ ತೆಗೆದ್ರೆ ಎಲ್ಲ ಆಕೈತಲ್ವ.
ಹ್ಞೂ.